Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.
ಬೇಡುವೆ ಹಾಡುವೆ ಬೇಡುವೆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಜೊತೆ ವಿಮೋಚನಾ ಚಳವಳಿಯ ನೆನಪುಗಳನ್ನ ಮೆಲುಕು ಹಾಕುವಂತ ಒಂದು ಪ್ರಯತ್ನನ ಮಾಡ್ಬೇಕಂತೇಳಿ ಇವತ್ತು ನನ್ನ ಸೋದರಂತ ಸುರೇಶ್ ಬಡ್ಗೇರವರು ಅವರ ಒಂದು ಎನ್ ಜಿ ಒ ಸಂಸ್ಥೆ, ನಮ್ಮದೊಂದು ಎನ್ ಜಿ ಒ ಸಂಸ್ಥೆಯ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತ ವಿಜಯ ಕರ್ನಾಟಕ ದಿನಪತ್ರಿಕೆಯ ಸ್ಥಾನೀಯ ಸಂಪಾದಕರಾಗಿರುವಂತ ಸೋದರರಾಗಿರುವಂತ ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರು ಶ್ರೀ ದೇವಯ್ಯ ಗುತ್ತೇದಾರ್ ಸರ್ ಆಗಮಿಸಿದ್ರು. ಅವರಿಗೆ ವೇದಿಕೆ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತೇನೆ.
ಈ ಕಾಲೇಜಿನಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಬಹಳ ತಿಳಿದ ಕಾರ್ಯಕ್ರಮ ಮಾಡಬೇಕಾಗ್ತದೆ. ಬೇರೆ ಬೇರೆ ಸಂಘಟನೆಗಳು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೂ ವಿಶೇಷವಾಗಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೂ ಇದು ಸೈನ್ಸ್ ಕಾಲೇಜ್. ಬಹುಶಃ ಒಂದು ಹತ್ತು ಹತ್ತು ನಿಮಿಷ ಆದರೂ ಸಹಿತ ಮಕ್ಕಳಿಗೆ ಬಂಗಾರದಂಥ ಸಮಯವು. ನಾವು ಆ ಸಮಯವನ್ನು ಬಿಡಿಸಿ ನಮ್ಮ ಮುಂದೆ ಕೂಡಿಸ್ಕೊಂಡು ಕಾರ್ಯಕ್ರಮ ಮಾಡ್ಬೇಕಾಯ್ತಂದ್ರೆ ಆ ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ಮೊನ್ನೆ ನಾನು ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ಚನ್ನರಾಯಣ ಸರ್ ಕೇಳಿದೆ ನಾನು, ಸರ್ ಸೆವೆಂಟೀನ್ ಸೆಪ್ಟೆಂಬರ್ ಬಗ್ಗೆ ಕಲ್ಯಾಣ ಕರ್ನಾಟಕ ಉತ್ಸವದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ಕೋತೀವಿ, ನಿಮ್ಮದು ಒಂದು ಪಿರಿಯಡ್ ನಮಗೆ ದತ್ತು ಕೊಡಬೇಕು ಅಂತ ಕೇಳಿದೆ. ಅವರು ಏ ಹಂಗೆ ನೀವೆಲ್ಲ ಮಾಡ್ರಿ, ನಾನು ಯಾರಿಗೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕೋ ನಾವು ಕೊಡ್ತೀವಿ, ಹಂಗಾಗಿ ನೀವು ಮಾಡ್ರಿ ಅಂತಂದ್ರು. ಜೊತೆಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನನಗೆ ಈ ಕಾಲೇಜಿನಲ್ಲಿ ಯಾಕೆ ಕಾರ್ಯಕ್ರಮ ಮಾಡಬೇಕಾಗಿತ್ತು ಅಂತಂದ್ರೆ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ಅಂತ ಇದ್ದಿದ್ದು ಈಗ ಕಲ್ಯಾಣ ಕರ್ನಾಟಕ ಉತ್ಸವ. ಅದಕ್ಕೂ ಮಿಗಿಲಾಗಿ ನೀವು ಕಳೆದ ವರ್ಷ ನೋಡಿರಬಹುದು, ನಾವು ನೀವೆಲ್ಲ ಕುಣಿದು ಜಿಗಿದು ಕಲ್ಯಾಣ ಕರ್ನಾಟಕ ಉತ್ಸವ ಮಾಡಿದ್ದೀವಿ ಯೂನಿವರ್ಸಿಟಿಯಲ್ಲಿ. ಆಗಿದ್ದ ಲಾಭಗಳೇನು ಅದ್ರ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡಬೇಕು.
ಬೇಡುವೆ ಹಾಡುವೆ ಬೇಡುವೆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ.
ಫಸ್ಟು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ. ಹೈದರಾಬಾದ್ ಅಂದ್ರೆ ಹೈದರಾಬಾದ್ ನಿಜಾಮ ನಿಜಾಮನ ಪ್ರಾಂತಕ್ಕೆ ಆಡಳಿತಗೊಳಪಡುವಂಥ ಭಾಗಗಳು ನಮ್ಮದು ಟೋಟಲ್ ಹದಿನಾರು ಜಿಲ್ಲೆ ಬರ್ತದೆ, ನಮ್ಮದು ನಾಲ್ಕು ಜಿಲ್ಲೆಗಳು ಎಲ್ಲ ಸೇರಿ ಅದು ಹೈದರಾಬಾದ್ ನಿಜಾಮನ ಪ್ರಾಂತ. ಸೊ ಅದು ನಾವು ಆತನಿಂದ ವಿಮೋಚನೆ ಆದ್ವಿ. ಸೊ ಆ ಕಾರಣಕ್ಕಾಗಿ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ ಮಾಡ್ತೀವಿ. ಆ್ಯಕ್ಚುಲಿ ನಲವತ್ತೇಳಕ್ಕೆ ನಮಗೆಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕರೂ ಕೂಡ, ದೇಶ ಎಲ್ಲ ಸ್ವಾತಂತ್ರ್ಯದ ಸಂಭ್ರಮದ ಇದ್ದರೂ ಕೂಡ, ನಾವು ಏನದ ಕಲ್ಯಾಣ ಕರ್ನಾಟಕ ಜನ ಏನು ಮಾಡಿದ್ವಿ ಅಂದ್ರೆ, ನಾವು ಒಂದು ತಿಂಗ್ ಒಂದು ವರ್ಷ ಒಂದು ತಿಂಗಳು ಲೇಟ್ ಮಾಡಿ ಸಿಕ್ತು ನಮ್ಗೆ. ಯಾಕಂತಂದರೆ ಇವ ನಿಜಾಮ ಬಿಟ್ಟುಕೊಡಲಿಲ್ಲ. ನಾನು ಇಂಡಿಪೆಂಡೆಂಟ್ ಆದ ನಮ್ಮ ಬ್ರಿಟಿಷರು ಏನು ತಪ್ಪು ಮಾಡಿದ್ರು ಅಂದ್ರೆ, ಅವಾಗ ದೇಶ ಬಿಟ್ಟು ಹೋದರು. ಬಿಟ್ಟು ಹೋಗೋತ್ನಾಗ ಏನು ಮಾಡೋದು, ಒಂದು ಆಪ್ಷನ್ ಕೊಟ್ಟರು ನಮ್ಮ ಭಾರತೀಯ ಏನು ಪ್ರಾಂತದ ರಾಜರು ಇರ್ತಾರಲ್ಲ, ನೀವೊಂದು ಭಾರತೀಯ ಒಕ್ಕೂಟದಾಗಾದ್ರೆ ಸೇರಿರಿ, ಇಲ್ಲಾಂದರೆ ಸ್ವತಂತ್ರ ಆಗಿರ್ರಿ ಅಂತೇಳಿ. ಸೊ ನಮ್ಮ ಹೈದರಾಬಾದ್ ನಿಜಾಮ್ ಏನು ಮಾಡ್ದ, ನಾವು ಸ್ವತಂತ್ರ ಆಗಿರ್ತೀವಿ ಅಂಥೇಳಿ ಆ ಆಪ್ಷನ್ ಚಾಯ್ಸ್ ಮಾಡ್ಕೊಂಡ. ಸೊ ನಮ್ಮ ಈ ಭಾಗದ ಜನರಿಗೆ ಸ್ವಾತಂತ್ರ್ಯದ ಕಿಚ್ಚು ಬರ್ತಾಯಿತ್ತು. ಅವರು ನಾವು ಇದರಿಂದ ವಿಮೋಚನೆ ಆಗ್ಬೇಕಂತ ತಿಳ್ಕೊಂಡು ಫೈಟ್ ಮಾಡ್ತಾರೆ. ಹಲವಾರು ದಂಗೆಗಳಾಗ್ತವೆ, ಆಮೇಲೆ ಹಿಂದೂ ಮುಸ್ಲಿಂ ಜಗಳ ಆಗ್ತದೆ, ಸಾವಿರಾರು ಜನ ಸಾಯ್ತಾರೆ. ಕೊನೆಗೆ ಆಗದ ಕೊನೆಗೆ ಆತ ಏನು ಮಾಡ್ತಾನೆ, ಯಾಕೆ ಆಪರೇಷನ್ ಪೋಲೋ ಯಾಕೆ ನಮ್ಮ ಮಾ ಭಾರತೀಯ ಸೇನೆ ಬಂತು ಅಂತಂದರೆ, ಆತ ಏನು ಫೈಟ್ ಮಾಡುವಾಗ ಆತನಿಗೆ ಸಪೋರ್ಟ್ ಬೇಕಂತ ಹೇಳಿ ನೆರೆಯ ಪಾಕಿಸ್ತಾನದ ಸಹಾಯ ಕೇಳ್ತಾನೆ. ಹಾಗೇನಾಗ್ತಂದ್ರೆ ನಮ್ಮ ಭಾರತದ ಕೇಂದ್ರ ಸರ್ಕಾರ ಗೊತ್ತಾಗ್ತದೆ. ಸೊ ಇದು ಹೀಗೆ ಬಿಟ್ಟರೆ ಮುಂದೊಂದು ದಿನ ಕಾಶ್ಮೀರದಲ್ಲಿ ಸಮಸ್ಯೆ ಐತಲ್ಲ, ಆ ಸಮಸ್ಯೆ ಆಗ್ತದಪ್ಪ ಅಂತ ತಿಳ್ಕೊಂಡು ಮಿಲ್ಟ್ರಿ ಬಂದು ಆಪರೇಷನ್ ಪೋಲೋ ಅಂತ ಮಾಡಿ ಈ ಹೈದರಾಬಾದ್ ಸಂಸ್ಥಾನವನ್ನು ನಮ್ಮ ಇಂಡಿಯನ್ ಒಕ್ಕೂಟಕ್ಕೆ ಸೇರಿಸ್ತಾರೆ.
ಯಾರ್ಯಾರು ಬರ್ಲಿಲ್ಲ ಇಲ್ಲಿಗೆ? ಬ್ರಿಟಿಷರು ಬಂದರು, ಗುಜರಾತರು ಬಂದರು, ಎಲ್ಲಾ ಥರದ ಜನ ಬಂದರು. ಎದಕ್ಕೆ ಬಂದರು? ವ್ಯಾಪಾರಕ್ಕೋಸ್ಕರ. ವ್ಯಾಪಾರಕ್ಕೋಸ್ಕರ ಬಂದು ಇಲ್ಲಿ ನಮ್ಮ ವ್ಯವಸ್ಥೆಯನ್ನ ಕಂಡು ನಮ್ಮನ್ನ ಏನ್ ಮಾಡಿದ್ರು? ಆಳ್ವಿಕೆ ಮಾಡಿದ್ರು. ಸ್ವಲ್ಪ ಬಹಳ ವೈಜ್ಞಾನಿಕವಾಗಿ ನಾವು ವಿಚಾರ ಮಾಡೋಣ. ಇಂಗ್ಲೆಂಡ್ನಲ್ಲಿ ಇರ್ತಕ್ಕಂಥದ್ದು ಜನಸಂಖ್ಯೆ ಆಗಿನ ಕಾಲದಲ್ಲಿ ಬಹಳ ಬಹಳ ಅಂದ್ರೆ ಆರರಿಂದ ಏಳು ಲಕ್ಷ ಜನ, ಆರರಿಂದ ಎಪ್ಪತ್ತು ಲಕ್ಷ ಜನ. ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಜನ ಎಷ್ಟು ಅಂದ್ರೆ ಮೂವತ್ತು ಕೋಟಿ ಜನ. ಕೆಲವೇ ಕೆಲವು ಫಿರಂಗಿಗಳು ಬಂದು ನಮ್ಮ ದೇಶವನ್ನ ಇನ್ನೂರು ವರ್ಷಗಳ ತನಕ ಆಳಿದ್ರಂದ್ರೆ ಏನಪ್ಪ ಇದು ಕತೆ? ಆಳ್ವಿಕೆ ಮಾಡೋದಲ್ಲದೆ ದೇಶದಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಂ ವೈರತ್ವವನ್ನು ಬಿತ್ತಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬ್ರಿಟಿಷರಿದ್ದಾರೆ. ಹತ್ತೊಂಬತ್ತು ನೂರ ಐದರಲ್ಲಿ ಅವರು ಹೆಚ್ಚಾಗಿ ಕಲ್ಕತ್ತಾದಲ್ಲಿ ನಿಮ್ಗೆ ಗೊತ್ತಿದೆ, ಕಲ್ಕತ್ತಾ ಅಂದ್ರೆ ಅವ್ರಿಗೆ ಬಹಳ ಫೇವರೇಟ್. ಕಲ್ಕತ್ತಾವನ್ನ ಇಬ್ಬಾಗ ಮಾಡಿದ್ರು. ಹತ್ತೊಂಬತ್ತು ನೂರ ಹನ್ನೊಂದರಲ್ಲೇನೆ ಮುಸ್ಲಿಂ ಲೀಗ್ ಅಂತಕ್ಕಂಥದ್ದು ಹುಟ್ಕೊಳ್ತು. ನೆನ್ಪಿಟ್ಕೋಬೇಕು ನಾವು ಯಾಕೆ ಹೇಳ್ತಿದ್ವಿ ಅಂತ. ಅಲ್ಲಿ ಜಾತಿ ಆಧಾರದ ಮೇಲೆ ಈಸ್ಟ್ ವೆಸ್ಟ್ ಬೆಂಗಾಲ್ ಅಂತ ಮಾಡಿದ್ರು. ಆದ್ರೆ ಆಗ್ಲೇ ಕತೆ ನಡೀತಿತ್ತು.
Vritti iMedia brings your advertisements to life like never before. Introducing our brand new larger than life L E D video walls installed at all bus stands of Karnataka. Now your ads are bigger, brighter and reaching more people than ever before. From Bidar to Kolar, Madikeri to Belagavi, your message is spreading far and wide. Vritti iMedia, Audiowala Bus Stand, connecting with people one big ad at a time.